ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಆತ್ಮವಿಶ್ವಾಸದ ಒಂದು ಮಾಹಿತಿ. ಆತ್ಮವಿಶ್ವಾಸ ಇಲ್ಲದಿದ್ದರೆ ನಮ್ಮ ಪರೀಕ್ಷಾ ತಯಾರಿ ಎಷ್ಟೇ ಇದ್ದರೂ ಆ ಒಂದು ಪರೀಕ್ಷೆಯಲ್ಲಿ ನಾವು ಉತ್ತೀರ್ಣರಾಗುವರ ಬದಲು ಫೇಲ್ಯೂರ್ ಆಗುವಂತಹ ಒಂದು ಕಾರ್ಯವೇ ಹೆಚ್ಚಾಗುತ್ತದೆ. ಇಂತಹ ಫೇಲ್ ಆಗದೇ ಇರತಕ್ಕಂತಹ ಕೆಲಸವನ್ನು ಅಭ್ಯರ್ಥಿಗಳು ಮಾಡಬೇಕು ಅಂತಂದ್ರೆ ಅವರ ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಮುಖ್ಯ. ಆತ್ಮವಿಶ್ವಾಸದಿಂದ ಇಡುವಂತಹ ಹೆಜ್ಜೆ ನಮ್ಮ ಗೆಲುವನ್ನು, ನಮ್ಮ ಗುರಿಯನ್ನು ತಲುಪಿಸುವಂತಹ ಕೆಲಸವನ್ನು ಮಾಡುತ್ತದೆ. ತಲುಪಿಸುವಂತಹ ಗುರಿ ಹೇಗೆ ಇರಬೇಕು ಅನ್ನುವುದಕ್ಕೆ ಒಂದಿಷ್ಟು ಮಾಹಿತಿಯನ್ನು ಸ್ಪರ್ಧಾ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋದಲ್ಲಿ ತಮಗೆ ನಾನು ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವೀಕ್ಷಣೆ ಮಾಡಿ. ಫಸ್ಟ್ ಟೈಮ್ Mahiti Nimagagi YouTube channel ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ, ಮಾಹಿತಿಯನ್ನು ಸಂಪೂರ್ಣವಾಗಿ ಕೇಳಿ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಬನ್ನಿ, ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸುವಂತಹ ಕೆಲಸ. ಸಾಕಷ್ಟು ಅಭ್ಯರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಧ್ಯಯನ ನಡೆಸುತ್ತಾರೆ. ಆದರೆ ಪರೀಕ್ಷಾ ಕೇಂದ್ರದ ಒಳಗೆ ಹೋಗುತ್ತಿದ್ದಂತೆಯೇ ಭಯ ಆರಂಭ ಆಗುತ್ತದೆ. ಇದು ಪರೀಕ್ಷೆಗಳ ಮೇಲೂ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಪರೀಕ್ಷಾ ಕೊಠಡಿಯಲ್ಲಿ ಹೇಗೆ ಧೈರ್ಯದಿಂದ ಇರಬೇಕು, ಪ್ರಶ್ನೆಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸಬೇಕು, ಇದಕ್ಕೆ ಒಂದಿಷ್ಟು ಉತ್ತರ. ಅಭ್ಯರ್ಥಿಗಳು ಸಾಕಷ್ಟು ಅಧ್ಯಯನ ನಡೆಸಿದ್ದರೆ ಪರೀಕ್ಷೆಗಳ ಬಗ್ಗೆ ನಿಮಗೆ ಭಯಬೇಕೇ ಆಗುತ್ತದೆ ಎಂಬುದು ತಿಳಿಯುವುದಿಲ್ಲ. ಈ ಒಂದು ಭಯದ ವಿಚಾರಕ್ಕೆ ಒಂದು ನಿದರ್ಶನ. ಒಬ್ಬ ವ್ಯಕ್ತಿ ಒಂದು ನೂರು ಮೀಟರ್ ದೂರವನ್ನು ಎರಡು ನಿಮಿಷಗಳಲ್ಲಿ ಓಡಬಲ್ಲವನಾಗಿದ್ದರೆ ಅದೇ ಓಟವನ್ನು ಇನ್ನೊಬ್ಬ ರೇಸಿನಲ್ಲಿ ಓಡಲು ಅವನಿಗೆ ಭಯಬೇಕೇ ಆಗಬೇಕು? ನನಗೆನಿಸಿದಂಥ ನಿಮಗೆ ಆತ್ಮವಿಶ್ವಾಸದ ಕೊರತೆ ಇದೆ ಅನ್ನೋದು ಅಲ್ಲಿ ಕಂಡುಬರುತ್ತದೆ. ಇದನ್ನು ಹೋಗಲಾಡಿಸಲು ಪ್ರಯತ್ನಿಸಿ. ಪ್ರತಿದಿನವೂ ನೀವು ಕನ್ನಡಿಯ ಮುಂದೆ ನಿಂತು ನಾನು ಗೆದ್ದೇ ಗೆಲ್ಲುತ್ತೇನೆ, ನಾನು ಗೆದ್ದೇ ಗೆಲ್ಲುವೆ ಎಂದು ನೂರು ಬಾರಿ ಹೇಳಿಕೊಳ್ಳಿ. ಪರೀಕ್ಷಾ ಕೊಠಡಿಯ ಒಳಗೆ ಹೋದಾಗ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಎಂದು ನೋಡಬೇಡಿ. ನೀವೊಬ್ಬರೇ ಅಲ್ಲಿದ್ದೀರಿ ಎಂದು ಭಾವಿಸಿ ನಿಮ್ಮ ಲೋಕದಲ್ಲಿ ನೀವಿರ್ರಿ. ನಿಮ್ಮ ಗಮನವೆಲ್ಲ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಮೇಲೆ ಕೇಂದ್ರೀಕರಿಸಿ. ಆ ಪ್ರಶ್ನೆಗಳಿಗೆ ಯಾವ ಉತ್ತರ ಬರೆಯಬೇಕೆಂಬುದು ಕಣ್ಣು ಮುಚ್ಚಿ ಒಂದು ನಿಮಿಷ ಆಲೋಚನೆ ಮಾಡಿ. ನಿಮಗೆ ಬೇಕಾದದ್ದನ್ನು ಏಕಾಗ್ರತೆಯಿಂದ ಇದನ್ನು ಹೆಚ್ಚಿಸಿಕೊಳ್ಳಲು ಹಲವಾರು ವಿಧಗಳಿವೆ. ಅದನ್ನು ನೀವು ರೂಢಿಸಿಕೊಳ್ಳಬೇಕು. ಅಂದರೆ ಆತ್ಮವಿಶ್ವಾಸವಿದ್ದರೆ ವೇಗವಾಗಿ ಓಡಿ ನೂರು ಮೀಟರ್ ಅಂತ್ಯವನ್ನು ನೀವು ತಲುಪಬಹುದು. ಅದಕ್ಕೆ ಪ್ರಯತ್ನ ಮುಖ್ಯ. ಸಾಕಷ್ಟು ಓಟಗಾರರು ನಿರಂತರವಾದಂತಹ ಪ್ರಯತ್ನದ ಮೂಲಕವಾಗಿ ಆ ಒಂದು ನೂರು ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸುವಂತಹ ಕ್ರೀಡಾಪಟುಗಳನ್ನು ನೀವು ನೋಡಿರ್ತೀರಿ. ಹಾಗೆ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇರುವಂತಹ ಹುದ್ದೆಗಳಲ್ಲಿ ನನಗೆ ಒಂದು ಹುದ್ದೆ ಮೀಸಲು ಅನ್ನತಕ್ಕಂತಹದ್ದನ್ನು ದೃಢ ನಿರ್ಧಾರ, ಆತ್ಮವಿಶ್ವಾಸ ನಿಮ್ಮ ಮನಸ್ಸಿನಲ್ಲಿ ಇತ್ತು ಅಂತಂದ್ರೆ ಅದಕ್ಕೆ ತಕ್ಕದಾದಂತಹ ಪ್ರಯತ್ನ, ಅದಕ್ಕೆ ತಯಾರಿ, ಆ ತಯಾರಿಯಲ್ಲಿ ನಿಮಗೆ ಇರ್ತಕ್ಕಂತಹ ಗಾಢವಾದಂತಹ ಆತ್ಮವಿಶ್ವಾಸ ನಿಮ್ಮದಾಗಿರಲಿ. ಅಂದಾಗ ಮಾತ್ರ ಆ ಒಂದು ಯಶಸ್ಸನ್ನು ನೀವು ಗಳಿಸಿಕೊಳ್ಳಿಕ್ಕೆ ಸಾಧ್ಯ. ಹೀಗೆ ಮಾಡಿದರೆ ಮಾತ್ರ ನೀವು ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಳಿಸಿಕೊಳ್ಳಬಹುದಾಗುತ್ತದೆ. ಕಾರಣ, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಲಕ್ಷಾಂತರ ಅಭ್ಯರ್ಥಿಗಳು ಬರೆಯುತ್ತಾರೆ, ಆದರೆ ಕೆಲವೇ ಕೆಲವರು ಆಯ್ಕೆಯಾಗುತ್ತಾರೆ. ನನಗೆ ಸರ್ಕಾರಿ ಹುದ್ದೆ ತೆರಳಬೇಕೆಂಬ ಆಸೆ ನಿಮ್ಮಲ್ಲಿ ಇತ್ತು ಅಂತಂದ್ರೆ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸುವಂತಹ ಪ್ರಯತ್ನ ನಿಮ್ಮದಾಗಲಿ ಅನ್ನುವಂತಹ ಒಂದು ಸಣ್ಣದಾದಂತಹ ಸಲಹೆಯನ್ನು ಕೊಡ್ತಾ ಇದ್ದೀವಿ. ನೀವು ಪರೀಕ್ಷೆಗೆ ಸಮಯಕ್ಕೆ ಸರಿಯಾದಂತಹ ತಯಾರಿ, ಸಮಯಕ್ಕೆ ಸರಿಯಾದಂತಹ ಪಠ್ಯಕ್ರಮಗಳನ್ನು, ಸಮಯಕ್ಕೆ ಸರಿಯಾದಂತಹ ಹಳೆಯ ಪತ್ರಿಕೆಗಳನ್ನು ಬಿಡಿಸುವುದರ ಮೂಲಕವಾಗಿ ಈ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ನಿಮ್ಮ ಸಣ್ಣ ಸಣ್ಣ ಪ್ರಯತ್ನಗಳೇ ದೊಡ್ಡದಾದಂತಹ ಯಶಸ್ಸಿಗೆ ಸಾಧನ ಆಗುತ್ತದೆ ಅನ್ನೋದನ್ನು ಅನುಸರಿಸಿಕೊಂಡು ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿ ಒಳಗೆ ಆತ್ಮವಿಶ್ವಾಸದಿಂದ ಪ್ರಶ್ನೆಗಳಿಗೆ ಉತ್ತರಿಸಿ ಯಶಸ್ಸನ್ನು ಸಾಧಿಸಿ. ಮಾಹಿತಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಮಾಹಿತಿಯನ್ನು ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.